Hi all, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅನ್ಕೊತ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಡೈಲಿ ವಿಡಿಯೋ ಮಾಡೋಣ ಅಂತ ಶುರು ಮಾಡ್ತೀನಿ, ಅಲ್ಲಿಗೆ ಏನೋ ಒಂದು ಪ್ರಾಬ್ಲಮ್ ಆಗುತ್ತೆ. ವಿಡಿಯೋನೇ ಮಾಡಿಕೊಂಡ್ರೂ ಕೂಡ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದು ತುಂಬ ಅಂದರೆ ತುಂಬ ನಿಧಾನ ಆಗ್ತಿದೆ. ಇವಾಗ ಇವಾಗಂತೂ daily vlog ಅಂತ ಹೇಳಿ ವಾರಕ್ಕೊಂದು ತಿಂಗ್ಳಿಗೊಂದು ವೀಡಿಯೋಸ್ ಹಾಕ್ತಾಯಿದ್ದೀನಿ. ಬೇಜಾರು ಮಾಡ್ಕೊಬೇಡಿ. ಯಾಕಂತ ಅಂದರೆ ನನಗೂ ಸ್ವಲ್ಪ ಹೆಲ್ತ್ ಇಶ್ಯೂ ಇದೆ, ಹಾಗೆ ಪಾಪುಗೂ ಕೂಡ ಸ್ಕೂಲಿಗೆ ಹಾಕಿದ್ದೀವಿ ಅಲ್ವಾ, ಅವನಿಗೆ ಓದಿಸೋದು ಬರ್ಸೋದು ಸ್ವಲ್ಪ ನನಗೆ ಅಡ್ಜಸ್ಟ್ ಆಗೋದು ತುಂಬ ಕಷ್ಟ ಆಗ್ತಿದೆ. ಹಾಗಾಗಿ ವೀಡಿಯೋಸ್ ಮಾಡ್ತಾಯಿಲ್ಲ. ಖಂಡಿತ ಇವಾಗ ಸ್ಟಾರ್ಟ್ ಮಾಡ್ತೀನಿ ಈ ಮಂತಿಂದ. ಡೈಲಿ ಒಂದೊಂದು ವೀಡಿಯೋ ಮಾಡಲೇಬೇಕು ಅಂದ್ಕೊಂಡಿದ್ದೀನಿ, ಮಾಡ್ತೀನಿ ಕೂಡ. ಯಾಕಂತ ಅಂದರೆ ಒಂದು ಕೆಲಸ ಮಾಡ್ತೀವಿ, ಹೊಸ ಕೆಲಸವ ಕೆಲಸನ ಅಂತ ಅಂದರೆ ಅದಕ್ಕೊಂದು ನಮಗೂ ಕೂಡ ಅಡ್ಜಸ್ಟ್ ಆಗೋಕ್ಕೆ ಟೈಮ್ ಬೇಕಾಗುತ್ತಲ್ವ. ಹಾಗಾಗಿ ನಾನು ನನಗೆ ಇವನೇ ಮೊದಲನೇ ಮಗು ಆಗಿರೋದ್ರಿಂದ ಅವನನ್ನು ಸ್ಕೂಲಿಗೆ ಹಾಕೋದೆಲ್ಲ ನನಗೆ ಹೊಸದು, ಅವನಿಗೆ ಹೇಳ್ಕೊಡೋದು ಬರ್ಸೋದು ಇದೆಲ್ಲ ಒಂದು ಸ್ವಲ್ಪ ನನಗೆ ಅಡ್ಜಸ್ಟ್ ಆಗಬೇಕು. ಆದ್ದರಿಂದ ವೀಡಿಯೋಸ್ ಮಾಡಲಿಕ್ಕೆ ಮಾಡಿಕೊಂಡ್ರೂ ಕೂಡ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ. ಇವತ್ತು ಸಂಡೇ ಆಗಿರೋದ್ರಿಂದ ಎಲ್ಲಾದರೂ ಹೊರಗಡೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಇಲ್ಲೇ ಎಲ್ಲಾದರೂ ಹೋಗೋಣ ಅಂದ್ಕೊಂಡ್ವಿ. ಆದರೆ ಅತ್ತೆ ಕೂಡ ನಾನು ದೇವಸ್ಥಾನಕ್ಕೆ ಹೋಗಿಲ್ಲ, ಮನೆ ದೇವರಿಗೆ ವರ್ಷ ಆಗೋಯ್ತು ಕಣಪ್ಪ ಹೋಗೋಣ ಅಂತ ಹೇಳ್ತಾಯಿದ್ರು ಹಸ್ಬೆಂಡ್ ಜೊತೆ. ಹಾಗೆ ನಾನು ಕೂಡ ಪ್ಲ್ಯಾನ್ ಮಾಡಿದೆ, ಮನೆ ದೇವರಿಗೆ ಹೋಗೋಣ. ನಮ್ಮನೆಯವ್ರು ಬೇಡ ಅಂತ ಹೇಳಿದರು, ನಾವು ಹೋಗಿ ಬಂದಿದ್ದೀವಲ್ಲ ಬೇಡ ಬಿಡು ಅಂತ. ಪರವಾಗಿಲ್ಲ, ಅವ್ರ ಜೊತೆ ಒಂದು ಸತಿ ಹೋಗೋಣ ಅಂದ್ಕೊಂಡು ಹೊರಟ್ವಿ. ನಾವು ಅಲ್ಲಿಂದ ಹೊರಟಾಗ ನಾಲ್ಕು ಗಂಟೆ ಆಗಿತ್ತು. ನಾನು ಬೆಳಗ್ಗೆ ಬೇಗನೆ ಎದ್ದು, ಅಂದರೆ ಒಂದು ತ್ರೀ ತರ್ಟಿಗೆ ಎದ್ದು ಬೇಗ ಮನೆ ಕೆಲಸ ಎಲ್ಲ ಮುಗಿಸಿ ಸ್ನಾನ ಮಾಡಿಸಿ ಪಾಪುಗೂ ಕೂಡ ನಾನು ಸ್ನಾನ ಮಾಡಿ ಹಸ್ಬೆಂಡು ಕೂಡ ರೆಡಿಯಾಗಿ ಹೊರಟ್ವಿ. ಅಲ್ಲಿ ಫೋರ್ ತರ್ಟಿಗೆ ಹೊರಟ್ವಿ. ನಾವು ಒಂದು ನೈನ್ ಓ ಕ್ಲಾಕ್ಗೆಲ್ಲ ಬಂದ್ವಿ ದೇವಸ್ಥಾನದ ಹತ್ರಕ್ಕೆ. ಯಾವ ದೇವಸ್ಥಾನ ಅಂತ ನಿಮಗೆ ಗೊತ್ತಾಗಿರಬಹುದು, ಮೇ ಗೊತ್ತಾಗಿರುತ್ತೆ, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಾಗಿರುತ್ತೆ. ಈ ದೇವಸ್ಥಾನ ನೋಡಿಲ್ಲ ಅನ್ನೋ ವ್ಯಕ್ತಿಗಳೇ ಇಲ್ಲ ಅಂದ್ಕೊತೀನಿ. ಇದು ಫೇಮಸ್ ದೇವರು ಆದಿಚುಂಚನಗಿರಿ, ನಮ್ಮ ಮನೆ ದೇವರು ಅಂತ ಹೇಳ್ಕೊಳ್ಳೋಕ್ಕೆ ನನಗೆ ತುಂಬ ಖುಷಿಯಾಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಸಂಡೇ ಟೈಮ್ ಅಂತೂ ಅಲ್ಲಿ ಕಾಲಿಡೋಕ್ಕೂ ಕೂಡ ಜಾಗ ಇರಲ್ಲ, ಅಷ್ಟು ರಶ್ ಇರುತ್ತೆ. ನಾವು ಬೆಳಗ್ಗೆಲೇ ಹೋಗಿದ್ದರಿಂದ ಒಂಬತ್ತು ಗಂಟೆಗೆ ಅಷ್ಟೇನು ರಶ್ ಇರಲಿಲ್ಲ. ಬರ್ತಾ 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 ಎಷ್ಟೊಂದು ರಶ್ ಆದರು ಅಂದರೆ ನಿಲ್ಲಕ್ಕೆ ಕೂಡ ಜಾಗ ಇರ್ತಾ ಇರಲಿಲ್ಲ, ಅಷ್ಟೊಂದು ರಶ್ ಆಗಿತ್ತು. ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ದೇವಸ್ಥಾನ ಇದೆ, ಕೂತ್ಕೊಬೋದು ಆರಾಮಾಗಿ, ಪ್ರಶಾಂತವಾದ ಗಾಳಿ ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ಹೇಳೋಕ್ಕಾಗಲ್ಲ. ನನಗಂತೂ ನಮ್ಮ ಮನೆ ದೇವ್ರಿಗೆ ಹೋಗ್ತಾ ಹೋದರೆ ಸ್ವಲ್ಪ ಸಮಾಧಾನ ನೆಮ್ಮದಿ ಅನಿಸುತ್ತೆ. ನಮ್ಮ ಅತ್ತೆ ಜೊತೆ ಹೋದ್ವಿ ಅಲ್ವಾ, ಇನ್ನೂ ಒಂದು ಸ್ವಲ್ಪ ನಮ್ಮ ಅತ್ತೆ ಅಂದರೆ ಜಾಸ್ತಿ ದೇವಸ್ಥಾನಕ್ಕೆ ಹೋಗಿ ಹಾಗೆ ಬರೋದು ಅದೆಲ್ಲ ಇಷ್ಟ ಆಗಲ್ಲ ನಮ್ಮ ಅತ್ತೆಗೆ. ಎಲ್ಲಾದರೂ ದೇವಸ್ಥಾನಕ್ಕೆ ಹೋದ್ರೂ ಒಂದು ವಿಶೇಷತೆ, ಬೆಟ್ಟ ಹತ್ತೋದು ಮತ್ತು ಟ್ರೆಕ್ಕಿಂಗ್ ಆದಂಗೆ ಆಗಬೇಕು, ಬೆಟ್ಟ ಎಲ್ಲ ಹತ್ತೋಣ ಹಾಗೆ ಒಂಥರ ಯಾವ ಥರ ಅಂದರೆ ಇನ್ನೂ ಏಜ್ ಆಗಿಲ್ಲ ಅನ್ನೋ ಥರ ಎಷ್ಟು ಆ್ಯಕ್ಟಿವ್ ಆಗಿರ್ತಾರೆ ಅಂದರೆ ಹೇಳೋಕ್ಕಾಗಲ್ಲ. ನಾವು ಕೂಡ ಅಷ್ಟು ಆ್ಯಕ್ಟಿವ್ ಆಗಿರಲ್ಲ. ಆ ದೇವರು ಕಡೆಗಾಲದವರೆಗೂ ಆ ಸ್ಟ್ರೆಂತ್ ಹಾಗೆ ಇಟ್ಟಿರಲಿ ನಮ್ಮ ಅತ್ತೆಗೆ. ತುಂಬ ಅಂದರೆ ತುಂಬ ಸ್ಪೋರ್ಟಿವು, ಹಾಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಯಾವುದಕ್ಕೆ ಆದರೂ ಅಷ್ಟೇ, ಇಂಥದ್ದೊಂದು ಮಾಡ್ತೀವಿ ಅಂತ ಅಂದರೆ ಅದಕ್ಕೆ ಬೇಡ ಆ ಥರ ಎಲ್ಲ ಆಗಲ್ಲ, ಆಗುತ್ತೆ ನಿಮ್ಮ ಕೈಯಲ್ಲಿ ಆಗುತ್ತೆ ಮಾಡಿ ಹಾಗೆ ಹೀಗೆ ಅಂತ ಸಪೋರ್ಟಿವ್ ಆಗಿರ್ತಾರೆ. ಅವರೇ ಈ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿದ್ದು. ನಾವು ಯಾವಾಗ ಹೋದ್ರೂ ದೇವಸ್ಥಾನ ಮುಗಿಸ್ಕೊಂಡು ಬಂದುಬಿಡ್ತಿದ್ವಿ. ಆದರೆ ಈ ಸರಿ ಒಂಥರ ಸ್ಪೆಷಲ್ ಅನಿಸ್ತು, ಅದಕ್ಕೋಸ್ಕರ ವೀಡಿಯೋ ಮಾಡ್ಕೊತಾ ಇದ್ದೀನಿ. ಈ ಏನು ಸ್ಪೆಷಲ್ ಅಂತ ಅಂದರೆ ಅಲ್ಲಿ ಬೆಟ್ಟ ಇದೆ, ಅದು ಬೆಟ್ಟನ ಯಾರೂ ಹತ್ತಕ್ಕೆ ಹೋಗಲ್ಲ, ಆಲ್ಮೋಸ್ಟ್ ಹುಡುಗರು ಮಾತ್ರ ಹತ್ತಾರೆ. ಅಂದರೆ ಅಲ್ಲಿಗೆ ಗ್ರಿಪ್ ಏನಿಲ್ಲ, ಬಂಡೆ ಬಂಡೆ ಮೇಲೆ ನೆಗ್ದು ನೆಗ್ದು ಹೋಗಬೇಕು, ಅದರಿಂದ ಯಾರೂ ಹೋಗಲ್ಲ. ನಾವು ಮೇಲ್ಗಡೆ ಬಸವಣ್ಣ ಇರುತ್ತೆ, ಆ ಬಸವಣ್ಣ ತನಕ ಹೋಗಿ ಅಲ್ಲಿ ಕೋರಿಕೆ ಏನಾದರೂ ಇದ್ದರೆ ಕಟ್ಟಿ ಅದ್ರ ಕಿವಿಲಿ ಹೇಳಿದ್ರೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ನಾವು ಕೂಡ ಅದೊಂದು ಟ್ರೈ ಮಾಡಿದ್ವಿ. ಯಾವಾಗ ಹೋದ್ರೂ ಅಷ್ಟು ಮಾಡಿಬಿಟ್ಟು ಬರ್ತೀವಿ, ನಾವೆಂತೂ ಮುಂದೆ ಹೋಗಲ್ಲ. ಬೆಟ್ಟದ ಮೇಲೆ ಹೋದರೆ ಎಷ್ಟು ಚೆನ್ನಾಗಿತ್ತು ಅಂದರೆ ವ್ಯೂವು ಸಖತ್ತಾಗಿತ್ತು. ಬಿಸಿಲಿಗೂ ಅದಕ್ಕೂ ನಮಗೆ ಸಾಕು ಇಷ್ಟೇ, ಹೋಗೋಣ ಬನ್ನಿ ಅಂತಾರೆ ನಮ್ಮ ಅತ್ತೆ ಅಂದ್ಕೊಂಡಿದ್ವಿ. ಆದರೆ ಅವ್ರಿಗೆ ಮಂಡಿ ನೋವು, ಸೊಂಟ ನೋವು, ಅದು ಇದು ಅಂತಲೇ ಇರ್ತಾರೆ ನೋವು ಅಂತ. ಆದರೂ ಕೂಡ ಅವರೇ ಫಸ್ಟ್ ಫಸ್ಟು ಹೋಗೋಣ ಬನ್ನಿ, ಹೋಗಬೇಕು, ಒಳ್ಳೇದಾಗುತ್ತೆ ಹಾಗೆ ಹೇಗೆ ಅಂತ ಹೋದರು. ಕತ್ಲೆ ಭೈರವ ಅಂತ ಇರುತ್ತೆ, ಅಲ್ಲಿ ತನಕ ಹೋದ್ವಿ. ಅಲ್ಲಿ ತನಕ ಹೋಗೋ ತನಕನೂ ತುಂಬ ಚೆನ್ನಾಗೇ ಇತ್ತು. ಅಂದರೆ ಏನು ಕೈಕಾಲೇನು ನೋವಾಗ್ತಾ ಇರಲಿಲ್ಲ, ಆರಾಮಾಗಿ ಹತ್ಕೊಂಡು ಹೋದ್ವಿ. ನಮ್ಮ ಅತ್ತೆ ಕೂಡ ಆರಾಮಾಗಿ ಹತ್ಕೊಂಬಂದರು, ಯಾವುದೇ ರೀತಿ ಕೈಕಾಲು ನೋವು ಅಂತಲೇ ಇರಲಿಲ್ಲ. ಬರೀ ಹುಡುಗರೇ ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ, ಜಾಸ್ತಿ ಅಂದರೆ ವಯಸ್ಸಾಗಿರೋರು, ಹುಡ್ಗೀರು ಅಷ್ಟೇನು ಹೋಗ್ತಾ ಇರಲಿಲ್ಲ. ಎಲ್ಲೋ ಕೆಲವೊಬ್ಬರು ಬೆರಳೆಣಿಕೆಯಲ್ಲಿ ಹೋಗ್ತಾಯಿದ್ರು ಅಷ್ಟೇ. ಬಿಸಿಲು ಎಷ್ಟು ಮುಖದ ಮೇಲೆ ಬಿ ರವ ರವ ಅಂತ ಇತ್ತು. ನಮ್ಮತ್ತೆ ಕತ್ಲೆ ಭೈರವ ಬರೋ ತನಕ ಚೆನ್ನಾಗಿದ್ದರು. ಆಮೇಲೆ ಅವರು ಹೋಗೋಣ ನಡ್ರಿ ಅಂತಾರೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ, ಹೋಗೋಣ ನಡ್ರಿ ವಾಪಸ್ಸು ಬೇಡ ಅಂತ. ನಾನು ಹೇಳ್ದೆ ಕೂಡ ಬಾಯಿ ಬಿಟ್ಟು ಬೇಡ ಬನ್ನಿ ನಮ್ಮ ಕೈಲಿ ಆಗಲ್ಲ ಅಂತ. ಸದ್ಯ ನಾನು ವಾಟ್ರ್ ಕ್ಯಾನಲ್ಲಿ ನೀರು ತೊಗೊಬಂದಿದ್ದೆ, ವಾಟ್ರ್ ಬಾಟ್ಲು ಕೂಡ ಇಟ್ಕೊಂಡಿದ್ದೆ. ಎರಡು ಬಾಟ್ಲು ನೀರಿದ್ದಿದ್ದರಿಂದ ಆರಾಮಾಗಿ ಹತ್ಕೊಂಡು ಹೋಗ್ಬೋದು ಅಂತ ಯೋಚನೆ ಮಾಡ್ಕೊಂಡ್ವಿ. ಅದು ನೋಡ್ತಾ ಇರ್ಬೋದು ದಾರಿ ಕೂಡ ಯಾವ ಥರ ಇದೆ ಅಂತ. ಅಷ್ಟೆಂತ ತುಂಬ ಚೆನ್ನಾಗಿ ಮೆಟ್ಲು ಗಿಟ್ಲು ಎಲ್ಲ ಏನು ಮಾಡಿಲ್ಲ, ಏನೋ ಒಂದು ಸಿಂಪಲಾಗಿ ಮಾಡಿದ್ದಾರೆ. ಕೆಳಗಡೆ ಒಂದು ಸ್ವಲ್ಪ ನೋಡಿದ್ರೆ ಸಾಕು ಭಯ ಆಗುತ್ತೆ. ಯಾಕಂದರೆ ನಾವು ಮನೆ ಬಿಟ್ಟು ಎಲ್ಲೂ ಹೊರಗಡೆ ಹೋಗಿರಲ್ಲ ಅಲ್ವ, ಈ ಟ್ರಕ್ಕಿಂಗ್ ಎಲ್ಲ ಮಾಡ್ತಾ ಇರ್ತಾರಲ್ವ, ಅವ್ರಿಗೆ ಅಭ್ಯಾಸ ಇರುತ್ತೆ, ನಮ್ಮಂಥವ್ರಿಗಂತೂ ಅಲ್ಲ. ನನಗೊಂದು ಸ್ವಲ್ಪ ಭಯನೇ ಆಗ್ತಾಯಿತ್ತು. ನಮ್ಮ ಅತ್ತೆ ಮತ್ತು ನನ್ನ ಹಸ್ಬೆಂಡಿಗೇನು ಭಯ ಇರಲಿಲ್ಲ, ಯಾಕಂದರೆ ಅವರು ತುಂಬ ಸತಿ ಬಂದಿದ್ದಾರಂತೆ. ನಾನು ಪಾಪು ಜೊತೆ ಹೋಗಿರೋದ್ರಿಂದ ಅಂದರೆ ಅವನು ಫುಲ್ ಆ್ಯಕ್ಟಿವಾಗಿ ಓಡ್ತಾ ಇದ್ದ. ಮಧ್ಯೆ ಮಧ್ಯೆ ಹಾಗೆ ಸುಧಾರಿಸ್ಕೊಂಡು ಹೋಗ್ತಾಯಿದ್ವು, ಅವನ ಕೈನೂ ಬಿಡ್ದಂಗೆ ಹಿಡ್ಕೊಂಡು ಜೊತೆಲೇ ಕರ್ಕೊಂಡು ಹೋಗ್ತಾಯಿದ್ವಿ. ಎಷ್ಟು ಚೆನ್ನಾಗಿತ್ತು ಅಂತಂದರೆ ಆ ಲಾಸ್ಟಿಗೆ ಹಾಗೆ ಅನ್ನಿಸ್ತು, ನಮ್ಮತ್ತೆ ಒಳ್ಳೆ ಕೆಲಸನೇ ಮಾಡಿದ್ದಾರೆ ಕರ್ಕೊಬಂದು ಅಂತ. ತುಂಬ ಚೆನ್ನಾಗಿತ್ತು. ಲಾಸ್ಟ್ ವ್ಯೂ ಪಾಯಿಂಟ್ ತನಕನೂ ಹೋದ್ವಿ, ಯಾವುದೇ ರೀತಿ ಸುಸ್ತು ಕಾಲು ನೋವು ಏನೂ ಆಗಲಿಲ್ಲ. ದೇವ್ರ ದರ್ಶನನೂ ಕೂಡ ಅಷ್ಟೇ ಚೆನ್ನಾಗಿತ್ತು. ಯಾವುದಾದ್ರೂ ಒಂದು ದೇವಸ್ಥಾನಕ್ಕೆ ಹೋದರೆ ಕಷ್ಟ ಆದ್ರೂ ಈ ಥರ ಪ್ಲೇಸ್ಗಳ್ಗೆ ಹೋಗಬೇಕು ಅಂತ ಅನ್ನಿಸ್ತು ನನಗಂತೂ.
ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ನೀವು ಯಾರಾದರೂ ಅಲ್ಲಿಗೆ ಹೋದರೆ ಒಂದು ಸರಿ ಒಮ್ಮೆ ಟ್ರೈ ಮಾಡಿ, ಎಲ್ಲರಿಗೂ ಆಗುತ್ತೆ. ಅಂದರೆ ಒಂದು ಸ್ವಲ್ಪ ಸಪೋರ್ಟಿವಾಗಿ ಯಾರಾದರೂ ಒಬ್ಬರು ಜೊತೇಲಿದ್ದರೆ ಚೆನ್ನ. ಹುಡುಗರು ಇದ್ದಿದ್ದರಿಂದ ನಮಗೇನು ಅಷ್ಟೇನು ಭಯ ಆಗ್ತಿರಲಿಲ್ಲ. ಮೆತ್ತಗೆ ಮೆತ್ತಗೆ ಹತ್ಕೊಂಡು ಹತ್ಕೊಂಡು ಹೋದ್ವಿ. ಯಾವ ಥರ ಇತ್ತು ಅಂತ ಅಂದರೆ ನಿಜ ಒಂದು ಸ್ವಲ್ಪ ಭಯ ಆಗ್ತಿತ್ತು, ಬಿದ್ದಿದ್ಬಿಟ್ರೆ ಏನು ಮಾಡೋದು ಅಂತ. ಇದುವರೆಗೂ ಯಾವುದೇ ರೀತಿ ಆ ಥರ ಅಪಾಯಗಳು ಆಗೇ ಇಲ್ವಂತೆ ಆ ದೇವಸ್ಥಾನದಲ್ಲಿ. ಬೆಟ್ಟ ಆರಾಮಾಗಿ ಹತ್ಕೊಂಡು ಹೋಗ್ಬೋದು ಅಂತ ಹೇಳ್ತಾರೆ. ನಿಜ ನಮಗೂ ಕೂಡ ಹಾಗೆ ಅನ್ನಿಸ್ತು. ಸ್ವಲ್ಪ ಇಳಿಬೇಕಾದ್ರೂ ಭಯ ಆಯಿತು ಅಷ್ಟು ಬಿಟ್ಟರೆ ಹತ್ತಬೇಕಾದ್ರೆ ಏನೂ ಅಷ್ಟೇನು ರಿಸ್ಕ್ ಆಗಲಿಲ್ಲ. ಹತ್ತೋದು ಈಸಿ, ಇಳಿಯೋದೇ ಸ್ವಲ್ಪ ಕಷ್ಟ ಆಗಿತ್ತು. ಯಾವುದೇ ರೀತಿ ದೇವಸ್ಥಾನಕ್ಕೆ ಹೋದರೆ ಈ ಥರ ಟ್ರಕ್ಕಿಂಗ್ ಪಾಯಿಂಟಿಗೆ ಹೋಗೋದು ಚೆನ್ನಾಗಿರುತ್ತೆ ಅನ್ನಿಸ್ತು. ಆದರೆ ಮಕ್ಕಳು ಕರ್ಕೊಂಡು ಹೋಗೋದು ಸ್ವಲ್ಪ ರಿಸ್ಕು, ಮತ್ತು ಏಜ್ ಆದವರು ಕೂಡ ಅಷ್ಟೊಂದು ಹತ್ತೋದು ಸೇಫ್ ಅಲ್ಲ ಅಂತ ನನ್ನ ಅಭಿಪ್ರಾಯ. ನೀವು ಯಾರಾದರೂ ಆ ಕಡೆ ಚುಂಚನಗಿರಿ ಹೋದರೆ ಖಂಡಿತ ಒಮ್ಮೆ ಟ್ರೈ ಮಾಡಿ, ವಿಸಿಟ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಒಳ್ಳೆ ಪ್ಲೇಸ್ ನೋಡಲಿಕ್ಕೆ ಅಂತ ಹೇಳ್ಬೋದು. ಈ ವಿಡಿಯೋ ನಿಮಗೆ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮತ್ತು ಈ ಟ್ರೆಕ್ಕಿಂಗ್ ಎಲ್ಲ ಮುಗಿಸ್ಕೊಂಡು ಬೆ ಸಂಜೆ ಒಂದು ಫೋರ್ ತರ್ಟಿಗೆ ಹೊರಟ್ವಿ. ಫೋರ್ ತರ್ಟಿ ಅಲ್ವಾ, ತ್ರೀ ಆಗಿತ್ತು ಅನಿಸುತ್ತೆ. ಫೋರ್ ತರ್ಟಿ ಅಂದ್ಕೊಂಡಿದ್ದೀನಿ ನಾನು ಬಸ್ ಹತ್ತೋ ಅಷ್ಟೊತ್ತಿಗೆ. ಅಲ್ಲಿಂದ ಬರ್ಬೇಕಾದ್ರೆ ಸ್ಲಿಪ್ಪರ್ ಬೇರೆ ಹಾಳು ಮಾಡ್ಕೊಂಡ್ವಿ.
ನಮ್ಮ ಅತ್ತೆ ಸ್ಲಿಪ್ಪರ್ನ ಯಾರೋ ಜನ ಕದ್ಕೊಂಡಿದ್ರು, ಆದರೆ ನನ್ನ ಮಗನ ಸ್ಲಿಪ್ಪರು ಅವನೇ ಒಂದು ಹಾಳು ಮಾಡ್ಕೊಂಬಿಟ್ಟ ಬಸ್ಸಲ್ಲಿ. ಅಂದರೆ ಒಂದು ಸ್ಲಿಪ್ಪರ್ ಹಾಕ್ಕೊಂಡಿದ್ದಾನೆ, ಇನ್ನೊಂದು ಸ್ಲಿಪ್ಪರ್ ಬಿದ್ದೋಗ್ಬಿಟ್ಟಿದೆ. ಅವ್ನು ನಿದ್ದೆಗಣ್ಣಲ್ಲಿ ಇದ್ನಲ್ಲ, ಹಾಗಾಗಿ ಬಿದ್ದೋಗ್ಬಿಟ್ಟಿತ್ತು. ನಾವು ನೋಡಿಕೊಂಡೇ ಇರಲಿಲ್ಲ. ಅದೊಂಥರ ಬೇಜಾರಾಯಿತು. ಹೊಸ ಸ್ಲಿಪ್ಪರು ಒಂದೇ ಸತಿ ಹಾಕಿದ್ದಲ್ವ, ಹೊರ್ಟೋಯ್ತು ಅಂತ ಬೇಜಾರಾಗ್ತಾಯಿತ್ತು. ಅದಾದಮೇಲೆ ಮನೆಗೆ ಬಂದೆ. ಮನೆಗೆ ಬಂದರೆ ಒಂದು ಸಾಂಬಾರು ಏನೂ ಇರಲಿಲ್ಲ. ಹೋಟೆಲಿಂದ ತೊಗೊಬರೋಣ ಅಂತ ಅಂದರೆ ಮಳೆ ಅಂದರೆ ವಿಪರೀತ ಮಳೆ ಬಂದಿತ್ತು ಬೆಂಗಳೂರಲ್ಲಿ. ಮಳೆ ಬಂದರೆ ಗೊತ್ತಲ್ಲ ರಸ್ತೆ ಎಲ್ಲ ಯಾವ ಥರ ನೀರಿರುತ್ತೆ, ಅದು ನೋಡಿದ್ರೆ ಸಾಕು ಹೊರಗಡೆ ಊಟ ತಿನ್ನಬಾರ್ದು ಅನಿಸ್ಬಿಡುತ್ತೆ ನನಗಂತೂ. ನಾನು ಅದಕ್ಕೆ ನಂಗೆ ಇಷ್ಟ ಆಗಲಿಲ್ಲ ಹೊರಗಡೆ ತರಿಸ್ಬೋದು ಅಂತ, ತರ್ಸೋದು ಬೇಡ ಅಂತಿದ್ರು. ಇವರೆಲ್ಲ ಕಾಲು ನೋವು ಅಂತ ಬೇರೆ ಅಂತಾಯಿದ್ರು. ನನಗೂ ಕೂಡ ಲೈಟಾಗಿ ಕಾಲು ನೋವಾಗ್ತಾನೇ ಇತ್ತು. ನಾನು ಅದನ್ನು ಏನೂ ಹೇಳಲಿಲ್ಲ. ಮಲ್ಕೊಂಡಿದ್ದ ಆಲ್ಮೋಸ್ಟು ಬಸ್ಸಲ್ಲೆಲ್ಲ ಸೆಹಾಲು ಮಲಗಿದ್ನಲ್ಲ, ಇನ್ನೇನು ಲೇಟ್ ಮಲ್ಕೊತಾನೆ, ಸ್ವಲ್ಪ ಲೇಟಾಗಿ ಅಡುಗೆ ಮಾಡೋಣ ಅಂತ ಹೇಳಿ ದೇವ್ರಿಗೆ ದೀಪ ಹಚ್ಚಿ ಮನೇಲೂ ಕೂಡ ಅಲ್ಲಿ ಮನೆ ದೇವರಿಂದ ಕಾಯಿ ತೊಗೊಬಂದಿದ್ವಿ, ಅದನ್ನು ಕೂಡ ಕಟ್ಟಿ ದೇವ್ರಿಗೆ ಪೂಜೆ ಮಾಡಿ ಅವನು ಅಜ್ಜಿ ಹತ್ರ ಎಲ್ಲ ತೆಗೆಸ್ಕೊಂಡಿದ್ದ ಬಾಲು ಬ್ಯಾಟು, ಅದ್ರಲ್ಲಿ ಆಟ ಆಡ್ತಾಯಿದ್ದ. ನಾನು ಅಷ್ಟರಲ್ಲಿ ಬೇಗ ಏನು ಕ್ವಿಕ್ಕಾಗಿ ಏನಾಗ್ಬೋದು ಏನಾಗಬಹುದು ಅಂತ ಯೋಚನೆ ಮಾಡಿದಾಗ ಮಶ್ರೂಮ್ ಇತ್ತು ಮನೇಲಿ, ಹಾಗಾಗಿ ಮಶ್ರೂಮ್ ಬಿರಿಯಾನಿ ಮಾಡಿಬಿಡೋಣ ಚೆನ್ನಾಗಿರುತ್ತೆ ಅಂತ ಹೇಳಿ ಕ್ವಿಕ್ಕಾಗಿ ಬಿರಿಯಾನಿ ಮಾಡಿದೆ. ನಾನು ಅಷ್ಟರಲ್ಲಿ ಊಷ್ಟಾಗಿ ಹೋಗ್ಬಿಟ್ಟಿದ್ದೆ, ನಂಗೆ ನೋಡೋಕ್ಕೆ ಆಗ್ತಾಯಿರಲಿಲ್ಲ. ಅವನು ಕೂಡ ತಿನ್ನಿಸಿ ನಾನು ಕೂಡ ತಿಂದು ಆರಾಮಾಗಿ ಸ್ಲೀಪ್ ಮಾಡಿದ್ವಿ. ಇಷ್ಟೇ ಇವತ್ತಿನ ವ್ಲಾಗ್ ಆಗಿತ್ತು. ಇನ್ನೊಂದು ಒಳ್ಳೆ ವೀಡಿಯೋ ಜೊತೆ ಸಿಗ್ತೀನಿ. Bye all.